ತಪ್ಪಿ ನಿನ್ನೆ ಮಾಧ್ಯಮದ ಮುಂದೆ ಅವ್ನು ಹೇಳ್ಬಿಟ್ಟವನೆ, ಟಿವಿ ಫೈವ್ ರಮಾಕಾಂತ್ ಜಾಡನ್ನ ಹುಡುಕದಂತ ನಾವು ಆವತ್ತಿಂದ ಈ ನಿಜವಾದ ಕೊಲೆಗಾರನ್ನ ಹುಡುಕ್ತಾ ಇದೀವಿ. ಈಗ ಟಿವಿ ಫೈವ್ ರಮಾಕಾಂತ್ ನಮ್ಮ ತನಿಖೆ ಜಾಡು. ಈಗ ನಿನ್ನೆ ಚೆಲುರಾಜ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಮೂರು ಮ್ಯಾಚ್ ಮಾಡಿದಾಗ ಕೊಲೆ ಮಾಡಿಸಿದ್ದು ಮುನಿ, ಎಂ ಎಲ್ ಎ ಮುನಿರತ್ನ, ಕೊಲೆ ಮಾಡಿದ್ದು ದೀಪಕ್. ಇದು ಇನ್ವೆಸ್ಟ್ ರೀ ಇನ್ವೆಸ್ಟಿಗೇಷನ್ ಆಗ್ಬೇಕು. ಎಲ್ಲೋ ಅವನು ಅವನ ಹುಡುಗ ಅವನಲ್ಲ ನಮ್ ದರ್ಶನ, ಅವನು ಮೊದ್ಲೇ ಅವನು ಹುಡುಗಾಟ ಅ- ಅಲ್ಲ, ಅದ್ ಯಾವ ಏನೋ ಆ ಜೈಲಲ್ಲಿ ಆ ಚೇರ್ ಹಾಕೊಂಡ್ ಕೂತ್ಕೊಂಡು ದಮ್ ಹೊಡಿತ. ನಾನು ದಮ್ ಹೊಡೆದಿಲ್ಲ, ನಾನು ಕೂಡ ಚೇರ್ ಹಾಕೊಂಡ್ ಕೂತ್ಕೊಂಡಿದ್ದೀನಿ. ಹಂಗಂದ್ ಮಾತಕ್ಕೆ ಜೈಲು ರೂಲ್ಸ್ ಏನು ವೈಲೇಷನ್ ಆಗಿಲ್ಲ, ಚೇರ್ ಹಾಕೊಂಡ್ ಕೂತ್ಕೊಬೋದು. ನಾವು ವಿಸಿಟರ್ಸ್ ಬಂದಾಗ ಚೇರ್ ಮೇಲೆ ಕೂತ್ಕೊಳ್ಳೋದು. ನಾನು ಜೈಲಲ್ಲಿ ಇದ್ದೆ, ಕೈಯಲ್ಲಿ ದಮ್ ಹಿಡ್ಕೊಂಡ್ರೆ ತಪ್ಪು. ಅವ್ನು ಯಾವ ಅದನ್ನ ವಿಡಿಯೋ ಮಾಡಾಕ ಫೋಟೋ ಮಾಡಾಕ ಅದನ್ನ ಗೊತ್ತಿಲ್ಲ. ಈ ನಮ್ಮ ವಿಜಯಲಕ್ಷ್ಮಿ ಆ ಜೈಲ್ಗೆ ಹೋಗಿ ಸ್ವಲ್ಪ ಬುದ್ಧಿ ಹೇಳಮ್ಮ, ನಮ್ ನಿಮ್ ಹುಡುಗನ ನಿಮ್ ಬಾಯ್ ನಿಮ್ ಬಾಯಿಗೆ ಸ್ವಲ್ಪ ಹೇಳಮ್ಮ. ಈ ಮಾಡಿದ್ರ ಕೊಲೆ ಆಗ್ತಾ ಅವ್ನ್ ತಲೆ ಕೆಟ್ಕೊಂಡವನೇ. ಆ ನಮಗ್ ಗೊತ್ತಿದೆ ಅವ್ನ್ ಕೊಲೆ ಮಾಡಿಲ್ಲ ಅಂತ. ಬಟ್ ಆದ್ರೆ ನಾವು ಕೂಡ ಇನ್ವೆಸ್ಟಿಗೇಷನ್ ಮಾಡಿ, ಯಾಕಂದ್ರೆ ಇವನು ಮುನಿ ಎಷ್ಟು ಮಟ್ಟಿಗೆ ಕಾನ್ಸ್ಪಿರಸಿ ಮಾಡಿಟ್ಟವನೆ ಅಂತಂದ್ರೆ, ಆ ಕೊಲೆ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ, ಅದ್ರ ಬಗ್ಗೆ ಮರುಕ ಇದೆ. ಬಟ್ ಕೊಲೆ ಮಾಡಿದವನು ದರ್ಶನ್ ಅಲ್ಲ, ದೀಪಕ್, ಮಾಡಿಸ್ದವನು ಮುನಿ ಅನ್ನೋದು ಈಗ ರಿವೀಲ್ ಆಗ್ತಾ ಇದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪೆಷಲ್ ನೋಟ್ ತಗೊಳ್ಬೇಕು. ಒಬ್ಬ ನಟನನ್ನ ಈ ಮಟ್ಟಿಗೆ ಡ್ಯಾಮೇಜ್ ಆಗಿದೆ. ಅವನು ನಿಜವಾಗ್ಲೂ ಕೊಲೆ ಮಾಡಿದ್ರೆ ನೇಣಿಗಾಕಿ ದರ್ಶನ್, ನಾನು ಅಡ್ಡ ಬರಕ್ ಹೋಗಲ್ಲ. ಬಟ್ ಅವ್ನ್ ಕೊಲೆ ಮಾಡಿದಿರ ಮುನಿ ಮಾಡಿಸಿ, ದೀಪಕ್ ಅದನ್ನ ಕೊಲೆ ಮಾಡಿ, ಸೆಂಟ್ರಲ್ ಮಿನಿಸ್ಟರ್ನ ಬಳಸಿ, ನಮ್ಮ ಡಿ ಜಿ ಪಿ ಮತ್ತೆ ದಯಾನಂದ್ಗೆ ಸಿ ಬಿ I ಬಳಕೆ ಬಳಕೆ ಮಾಡ್ತೀವಂತ ಅವ್ರಿಗೆ ಧಮಕಿ ಹಾಕ್ಸಿ, ಅವ್ರುಗಳು ದಿಕ್ ತಪ್ಸ ಅವ್ರ ದಿಕ್ಕು ದಿಕ್ಕು ಅಂದ್ರೆ ಕೊಲೆ ಆಗಿರೋದ್ ನಿಜ, ದರ್ಶನ್ ಅಲ್ಲಿ ಇದ್ದಿದ್ದು ನಿಜ, ಆಮೇಲೆ ಆ ಹುಡುಗರ ಜೊತೆ ಇದ್ದಿದ್ದು ನಿಜ. ಬಟ್ ಮಾಡ್ದವನ್ ಯಾವನೋ, ಇಪ್ಪತ್ತೈದು ಜನದಲ್ಲಿ ಕೊಲೆ ಮಾಡ್ದವನ್ ಯಾವನೋ, ದರ್ಶನ್ ಅಂತೂ ಅಲ್ಲ ಅನ್ನೋದು ಈಗ ಗೊತ್ತಾಗಿದೆ. ಮಾಡ್ದವನು ದೀಪಕ್ಕು, ಮಾಡಿಸ್ದವನು ಮುನಿ. ಮುನಿ ಮತ್ತೆ ದೀಪಕ್ ಸತತವಾಗಿ ಕಾಂಟ್ಯಾಕ್ಟ್ ಇದ್ದಲ್ಲಿದ್ದಾರೆ. ಬೇಕಾದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಎತ್ಕೊಳ್ಳಿ ಬೇಕಾದ್ರೆ. ಇವನನ್ನ ಮತ್ತೆ ರೀಇನ್ವೆಸ್ಟಿಗೇಷನ್ಗೆ ಮತ್ತೆ ಎತ್ಕೊಳ್ಳಿ ಜೈಲಿಂದ. ಇಂಟ್ರಾಗೇಟ್ ಏನೋ ದಿಸ್ ಏನೋ ದೀಪಕ್ ದೀಪಕ್ ಅನ್ನ ತಮ್ಮದೇ ಆದ ಸಿ ಬಿ ಐ ದಿಕ್ಕಿನಲ್ಲಿ ಅವನನ್ನ ಇಂಟ್ರಾಗೇಟ್ ಮಾಡಿದ್ರೆ, ಈಗ ಹೆಂಗಿರೋ ಮುನಿ ಕಸ್ಟಡಿ ಇದ್ದಾನೆ, ಮುನಿನೂ ಕಸ್ಟಡಿ ತಗೊಳ್ಬೇಕು. ಇವ್ರಿಬ್ಬರನ್ನು ಇಂಟ್ರಾಗೇಟ್ ಮಾಡಿದ್ರೆ ದರ್ಶನ್ ಕೇಸಲ್ಲಿ ನಿಜ ಹೊರಗಡೆ ಬರ್ತದೆ. ಆ ಆಮೇಲೆ ನಾನು ಹೇಳ್ತೀನಲ್ಲ, ಹೊಸ ಚಾರ್ಜ್ ಶೀಟ್ ಅಲ್ಲಿ ಎ ಒನ್ ಆಗಿ ಫಿಕ್ಸ್ ಆಗೋದು ಮುನಿ, ಎರಡನೇದು ದೀಪಕ್ ಆಗ್ತಾರೆ. ಇರೋ ಚಾರ್ಜ್ ಶೀಟ್ ಬದಲಾವಣೆ ಆಗುತ್ತೆ. ಆಮೇಲೆ ಏ ದರ್ಶನ, ಈ ಕೋಪ ಬಿಡಲಿ, ಕೋಪ ಬಿಡೋ. ಆ ಮನೇಲಿ ಹೆಂಡ್ರು ಮಕ್ಳವ್ರೆ, ಮಾಡ್ದಿರೋ ಕೊಲೆ ಏನಕ್ಕೆ ಅಲ್ಲಿ ಹೋಗಿ ಕೂತ್ಕೊಂಡು ನಿನ್ ಲೈಫ್ ಹಾಳು ಮಾಡ್ಕೊಂತ ಇದ್ಯಾ? ಆ ಏನಕ್ಕೆ ಮಾಡ್ಕೊಂತ ಇದ್ಯಾ? ಅಟ್ಲೀಸ್ಟ್ ಇದನ್ನ ಹೇಳ್ಬೋದಾಗಿತ್ತಲ್ವಾ? ಆ ನೋಡ್, ನೀನ್ ಹೇಳಿಲ್ಲ. ನೀನ್ ನಿನ್ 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 ಮಾಡಿದ್ರ ಕೊಲೆನ ತಲೆ ಮೇಲೆ ಹಾಕೊಂಡು ಹೊರಗಡೆ ಕೂತಿದ್ಯಾ? ನಾವು ನೋಡು ಇದನ್ನ ತನಿಖೆ ಮಾಡಿದೀವಿ. ಈಗ ಇದಕ್ಕೆ ತ- ನಿಜವಾಗ್ಲೂ ರೀಇನ್ವೆಸ್ಟಿಗೇಷನ್ ಮಾಡಿ ನಾವು ಮಾ ನಾವ್ ಹೇಳ್ತಾರ ಅಲಿಗೇಷನ್ಗೆ ಪುಷ್ಟಿ ತುಂಬಬೇಕಾದ್ದು once again police department, ಪೊಲೀಸವರ. ಇಷ್ಟು ದಿನ ನಿಮ್ಮನ್ನ ನಾನು ಏನೇನೋ ಮಾತಾಡ್ತಾ ಇದ್ದೆ. Hats off to your work in Renuka Swamy ಕೊಲೆ ಕೇಸಲ್ಲಿ ನೀವು ಮಾಡಿರೋ ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಚಂದ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ತನಿಖೆ ಆಗಿದೆ. ಬಟ್ ಏನಂತಂದ್ರೆ ನಿಜವಾದ ಕಲ್ಪ್ರಿಟ್ ನ ಇವಾಗ ಫಿಕ್ಸ್ ಮಾಡುವಂತ ಸಮಯ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕದ ಪೊಲೀಸ್ ಜೊತೆ ಇರ್ತೇನೆ.
ಹಂಡ್ರೆಡ್ ಪರ್ಸೆಂಟ್ ನಾನು ಕರ್ನಾಟಕ ಪೊಲೀಸ್ ಜೊತೆ ಇರ್ತೇನೆ. ತನಿಖೆನ ನೀವು ಏನ್ ಬೆ- ನೀವು ತನಿಖೆನ ಸರಿಯಾಗಿ ಮಾಡಿ. ಆಮೇಲೆ ನಮಗೆ ಗೊತ್ತಿದೆ ನಿಮ್ಮಲ್ಲಿ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ, ಎಸ್ಪೆಷಲಿ ಡಿ ಜಿ ಪಿ ಮತ್ತೆ ದಯಾನಂದ್ಗೆ ಸಿ ಬಿ I ಅನ್ನೋ ಅಸ್ತ್ರನ ಮುನಿ ಬಳಸಿದ್ದಾನೆ. ಆಮೇಲೆ ದಯಾನಂದನ ದಿಕ್ ತಪ್ಪಿಸಿದ್ದಾನೆ. ದಯಾನಂದ್ ದಿಕ್ ತಪ್ಪಿಲ್ಲ, ಅವರು ನಿಜವಾಗ್ಲೂ ಕರೆಕ್ಟ್ ಆಗಿ ತನಿಖೆ ಮಾಡಿಸಿದ್ದಾರೆ. ಬಟ್ ಎ ಒನ್ ಜಾಗದಲ್ಲಿ ಪವಿತ್ರ ಗೌಡ ಅಲ್ಲ, ಎ ಒನ್ ಜಾಗದಲ್ಲಿ ಮುನಿ ಇರ್ಬೇಕು, ಎ ಟು ಜಾಗದಲ್ಲಿ ದರ್ಶನ್ ಅಲ್ಲ, ದೀಪಕ್ ಇರ್ಬೇಕು. ಮಿಕ್ಕಿದ್ ಹೆಂಗ್ ಫ್ಲೋ ಮಾಡ್ಕೊಂತೀರ ನಿಮಗ್ ಬಿಟ್ಟಿದ್ದು. Hats off to the the real investigator T V five Ramakant. Love you, love you, love you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.